ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಮುಂಬೈ ನಗರ ಎಲ್ಲ ನಗರಗಳಿಗೆ ಹೋಲಿಸಿದ್ರೆ ಅತ್ಯಂತ ದುಬಾರಿ ಮಾರುಕಟ್ಟೆಗಳಲ್ಲಿ ಒಂದಾಗಿದೆ. ಈ ನಗರವು ಸುತ್ತಲೂ ಸಮುದ್ರಗಳಿಂದ ಸುತ್ತುವರೆದಿದೆ. ಬಹುತೇಕ ನೀರಿನಿಂದ ಆವರಿಸಿರುವ ಈ ನಗರದಲ್ಲಿ ಭೂಮಿಯ ಕೊರತೆ ಇದೆ. ಅದಕ್ಕಾಗಿಯೇ ಅಲ್ಲಿ ಬಹು ಮಹಡಿ ಮನೆಗಳನ್ನ ನಿರ್ಮಿಸಲಾಗಿದೆ ಮತ್ತು ಜನರು ಫ್ಲಾಟ್ಗಳಲ್ಲಿ ವಾಸಿಸುವ ಅಗತ್ಯವಿದೆ. ಹಾಗೂ ಇಂತಹ ಫ್ಲಾಟ್ಗಳು ತುಂಬಾನೇ ದುಬಾರಿಯಾಗಿವೆ. ನಿಜ ಹೇಳಬೇಕು ಅಂದ್ರೆ ಮುಂಬೈ ನಗರದಲ್ಲಿ 100 ಅಡಿ ತುಂಡು ಭೂಮಿಯನ್ನ ಖರೀದಿಸಲು ಜೀವಮಾನ ತೆಗೆದುಕೊಳ್ಳುತ್ತೆ. ಕೆಲವೊಮ್ಮೆ 2ರಿಂದ 3 ತಲೆಮಾರುಗಳು ತೆಗೆದುಕೊಂಡರೂ ಸಹ ಮನುಷ್ಯರು ಇಲ್ಲಿನ ಭೂಮಿಯನ್ನ ಖರೀದಿಸಲು ಸಾಧ್ಯವಾಗದು. ಅದೇ ಮುಂಬೈ ನಗರದಲ್ಲಿ ಒಂದು ಕುಟುಂಬಕ್ಕೆ ಸೇರಿದ ದೊಡ್ಡ ಮೊತ್ತದ ಭೂಮಿ ಇದೆ. ಒಮ್ಮೆ ಊಹಿಸಿಕೊಳ್ಳಿ, ಅದರಲ್ಲಿ 100 ಗಜಗಳ 1,64,000 ಮನೆಗಳನ್ನ ನಿರ್ಮಿಸಬಹುದು. ಅಂದರೆ ಸಂಪೂರ್ಣ 3,400 ಎಕರೆಯಷ್ಟು ಭೂಮಿಯನ್ನ ಅದು ತುಂಬುತ್ತದೆ. 1 ಎಕರೆ ಅಂದರೆ 4,840 ಚದರ ಗಜಗಳು. ಈ 3,400 ಎಕರೆ ಭೂಮಿಯನ್ನ ಒಂದೇ ಫ್ಯಾಮಿಲಿ ಹೊಂದಿದೆ. ಹಾಗೆ ಇದರ ಬೆಲೆ ಏನಿಲ್ಲವೆಂದರೂ 4 ಲಕ್ಷ ಕೋಟಿಗಳು. ಅಂದ್ರೆ ಎಷ್ಟು ದೊಡ್ಡ ಭೂಪ್ರದೇಶ ಆಗಿರಬಹುದು ಎಂದು ನಿಮಗೆ ಅರ್ಥವಾಗಿದೆ ಅನ್ಸುತ್ತೆ. ಅಂದ ಹಾಗೆ ಮುಂಬೈ ನಗರವು ಸುಮಾರು 1 ಲಕ್ಷ ಕೋಟಿ ಎಕರೆಗಳಷ್ಟು ಭೂಮಿಯನ್ನ ಹೊಂದಿದೆ. ಅದರಲ್ಲಿ ವಾಸಕ್ಕೆ ಯೋಗ್ಯವಾದಂತಹ ಭೂಮಿ 34,000 ಎಕರೆಗಳ ಭೂಪ್ರದೇಶ. ಅದರಲ್ಲಿ 3,400 ಎಕರೆಯಷ್ಟು ಪ್ರದೇಶ ಯಾವುದೋ ಒಂದು ಕುಟುಂಬಕ್ಕೆ ಸೇರಿದೆ. ಅಂದ್ರೆ ಮುಂಬೈ ನಗರದಲ್ಲಿನ 10% ಭೂಮಿ ಒಂದೇ ಕುಟುಂಬಕ್ಕೆ ಸೇರಿದೆ. ಮುಂಬೈ ದೆಹಲಿಯ ನಂತರ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರುವ ನಗರ ಮತ್ತು ಇದು ವಿಶ್ವದಲ್ಲಿಯೇ 9ನೇ ಸ್ಥಾನದಲ್ಲಿದೆ ಮತ್ತು 20 ಮಿಲಿಯನ್ಗಿಂತಲೂ ಹೆಚ್ಚು ಜನರು ಇಲ್ಲಿ ವಾಸಿಸುತ್ತಿದ್ದಾರೆ. ಅದೇ ಆಳವನ್ನ ಅರ್ಥ ಮಾಡಿಕೊಳ್ಳಿ, 20 ಮಿಲಿಯನ್ ಜನರು 34,000 ಎಕರೆ ಭೂಪ್ರದೇಶದಲ್ಲಿ ವಾಸಿಸುತ್ತಿದ್ದಾರೆ. ಅದರಲ್ಲಿ 3,400 ಎಕರೆಯಷ್ಟು ಪ್ರದೇಶದಲ್ಲಿ ಒಂದು ಕುಟುಂಬ ವಾಸವಿದೆ. ಅಂದ್ರೆ 90% ಜಾಗದಲ್ಲಿ ಮುಂಬೈ ನಗರದ ಅಷ್ಟು ಮಂದಿ ವಾಸವಿದ್ರೆ 10% ಜಾಗ ಬರೀ ಒಂದು ಕುಟುಂಬಕ್ಕೆ ಸೇರಿದ್ದು. ಹೇಗೆ ಆ ಒಂದು ಕುಟುಂಬಕ್ಕೆ ಮುಂಬೈನಂತಹ ದೊಡ್ಡ ನಗರದಲ್ಲಿ ಅಷ್ಟು ದೊಡ್ಡ ಜಾಗ ಸೇರಿದೆ? ಅಷ್ಟು ಭೂಮಿ ಇವರಿಗೆ ಸೇರಿದ್ದಾದ್ರೂ ಹೇಗೆ? ಇಂತಹ ಪವಾಡ ಹೇಗೆ ಸಾಧ್ಯವಾಯಿತು? ಇಷ್ಟೆಲ್ಲ ಭೂಮಿಯನ್ನ ಹೊಂದಿರುವ ಅದರ ಮಾಲೀಕ ಅದರಲ್ಲಿ ಏನೆಲ್ಲ ಮಾಡಿದ್ದಾನೆ? ಮುಂದೆ ಅವರ ಪ್ಲಾನ್ಗಳೇನು ಎಂಬುದರ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅಂದ ಹಾಗೆ ಒಂದು 100 ಅಡಿ ಜಾಗಕ್ಕೆ ಅಣ್ಣ ತಮ್ಮಂದಿರು ಕಿತ್ತಾಡುವಂತಹ ಈ ಕಾಲದಲ್ಲಿ ಇನ್ನು ಇಷ್ಟೆಲ್ಲ ಜಮೀನು ಹೊಂದಿರುವ ಇವರಲ್ಲಿ ಯಾವುದೇ ವಿವಾದಗಳು ನಡೆದಿಲ್ಲವೇ? ಅಂತಹ ಕಲಹಗಳು ಅವರಲ್ಲೂ ಸಹ ಸಹಜವಾಗಿಯೇ ಇವೆ. ಆದರೆ ಆ ಕಲಹಗಳು ಯಾತಕ್ಕಾಗಿ? ಅಷ್ಟು ಆಸ್ತಿಯನ್ನ ಹೊಂದಿರುವ ಫ್ಯಾಮಿಲಿಯ ರೋಚಕ ಕಥೆ ಏನು? ಅದು ಎಂದು ಪ್ರಾರಂಭವಾಗಿ ಹೇಗೆ ಮುಕ್ತಾಯಗೊಂಡಿದೆ ಎಂಬುದನ್ನ ತಿಳಿಯುವಲ್ಲಿ ಮುಂಬೈನ ಎರಡು ಪ್ರಮುಖ ವಿಷಯಗಳನ್ನ ತಿಳಿಸುತ್ತೇವೆ ಬನ್ನಿ. ನಿಮ್ಮನ್ನ ಇನ್ನು ತುಂಬಾ ಕಾಯಿಸೋದಿಲ್ಲ. ಆ ಫ್ಯಾಮಿಲಿ ಗೋದ್ರೇಜ್ ಕಂಪನಿಗೆ ಸೇರಿದ್ದು. ಗೋದ್ರೇಜ್ ಬ್ರ್ಯಾಂಡ್ ನಿಮ್ಗೆ ಗೊತ್ತೇ ಇದೆ. ಮನೆಗೆ ಹಾಕುವ ಬೀಗ, ಹಾಗೆ ಅಲ್ಮಾರಿ, ಕೂದಲಿಗೆ ಹಚ್ಚುವ ಕಲರ್ನವರೆಗೂ ಅವರ ಈ ಬ್ರ್ಯಾಂಡ್ಗಳಿದೆ. ಅಂದ ಹಾಗೆ ಇವುಗಳಿಂದಲೇ ಇಷ್ಟೆಲ್ಲ ಆಸ್ತಿ ಹೇಗೆ ಸಂಪಾದನೆ ಮಾಡಿದ್ರು ಎಂಬುದರ ಬಗ್ಗೆ ಒಂದು ಕತೆ ಇದೆ. 1534ರಿಂದ 1662ರವರೆಗೂ ಮುಂಬೈ ಪೋರ್ಚುಗೀಸರ ಆಡಳಿತದಲ್ಲಿತ್ತು. 1662ರಲ್ಲಿ ಪೋರ್ಚುಗಲ್ನ ರಾಜಕುಮಾರಿ ಕೆತ್ರೇನ ಬಂಗ್ರಾಜಾಳ ಮದುವೆ ಇಂಗ್ಲೆಂಡ್ನ ರಾಜಕುಮಾರ ಚಾರ್ಲ್ಸ್ ಟೂ ಜೊತೆ ನಡೆಯಿತು. ಆಗ ಮುಂಬೈಯನ್ನ ಇಂಗ್ಲೆಂಡ್ನ ಚಾರ್ಲ್ಸ್ ಟೂಗೆ ವರದಕ್ಷಿಣೆಯಾಗಿ ನೀಡಲಾಗಿತ್ತು. ಹೇಗೆ ಜನ ವರದಕ್ಷಿಣೆಯಾಗಿ ಚಿನ್ನ ಬೆಳ್ಳಿಯ ಒಡವೆಗಳನ್ನ ಅಳೆದುಕೊಡುತ್ತಾರೋ ಹಾಗೆ ಇವರು ಮುಂಬೈಯನ್ನೇ ವರದಕ್ಷಿಣೆಯಾಗಿ ಕೊಟ್ಟಿದ್ರು. ಇದರಂತೆ ಇನ್ನೊಂದು ಕುತೂಹಲಕಾರಿ ವಿಷಯ ಇದೆ. ಎರಡನೇ ಚಾರ್ಲ್ಸ್ ಬಳಿ ಇದ್ದ ಮುಂಬೈ ನಗರ ಆಗಿನ ಕಾಲಕ್ಕೆ ಏನೇನೂ ಇರಲಿಲ್ಲ. ಅಂದ ಹಾಗೆ ಅಂದಿನ ಕಾಲಕ್ಕೆ ಅಷ್ಟು ದೊಡ್ಡ ನಗರವಾಗಿರಲಿಲ್ಲ ಮುಂಬೈ. ಇದು 7 ಚಿಕ್ಕ ಚಿಕ್ಕ ದ್ವೀಪಗಳಿಂದ ಕೂಡಿತ್ತು. ಅಂತಹ ದ್ವೀಪಗಳನ್ನ ನೋಡಿಕೊಳ್ಳೋದು ಕಷ್ಟದ ಕೆಲಸ ಎಂದು ತಿಳಿದ ಚಾರ್ಲ್ಸ್ ಟೂ ಅವನಿಗೆ ವರದಕ್ಷಿಣೆಯಾಗಿ ಬಂದ ಈ ಪ್ರದೇಶವನ್ನ ಈಸ್ಟ್ ಇಂಡಿಯಾ ಕಂಪನಿಗೆ ಒತ್ತಾಸೆಗೆಂದು ಕೊಟ್ಟು ಬಿಡ್ತಾರೆ. ತಿಂಗಳಿಗೆ 10 ಪೌಂಡ್ಗಳ ಹಣ ಇವರಿಗೆ ಕೊಡೋದರ ಜೊತೆಗೆ ಅದರ ಸಂಪೂರ್ಣ ಜವಾಬ್ದಾರಿ ಈಸ್ಟ್ ಇಂಡಿಯಾ ಕಂಪನಿಗೆ ಸೇರುತ್ತದೆ. ಎಂದು ಮುಂಬೈಯಂತಹ ದೊಡ್ಡ ನಗರದಲ್ಲಿ ಒಂದು BHK ಇರುವ ಮನೆ ಸಿಗೋದು ಕೂಡ ಕಷ್ಟ ಸಾಧ್ಯ. ಆದರೆ ಅಂದು ಈಸ್ಟ್ ಇಂಡಿಯಾ ಕಂಪನಿಯು ಮುಂಬೈಯನ್ನ ಅಭಿವೃದ್ಧಿಗೊಳಿಸಲು ಶುರುವಿಟ್ಟು ಅಲ್ಲಿನ ಬಂದರುಗಳು ಹಾಗೂ ಅದರ ಸುತ್ತಲಿನ ಪ್ರಮುಖ ಪ್ರದೇಶವನ್ನ ಅಭಿವೃದ್ಧಿಗೊಳಿಸಿದ್ರು. ವಿಕ್ರೋಲಿ ಇದರ ಪಕ್ಕದ ಹೊರಭಾಗದಲ್ಲಿನ ಪ್ರದೇಶ. ಅವರಿಗೆ 3000 ಎಕರೆಯಷ್ಟು ಇದ್ದ ಅಂತಹ ದೊಡ್ಡ ಈ ಪ್ರದೇಶವನ್ನ ನಿಭಾಯಿಸುವುದು ಕಷ್ಟದ ಕೆಲಸವೇ ಆಗಿತ್ತು. ಪಾರ್ಸಿ ಜನಾಂಗದ ಒಬ್ಬ ವ್ಯಾಪಾರಿ ಫ್ರಾಂಜಿ ಬನಾಚಿ ಅವರಿಗೆ ಮಾರಿಬಿಡ್ತಾರೆ. ಇವರು ಚೀನಾದೊಂದಿಗೂ ತಮ್ಮ ವ್ಯಾಪಾರ ವಹಿವಾಟನ್ನ ಹೊಂದಿದ್ರು. ಶ್ರೀಮಂತ ವಹಿವಾಟನ್ನೇ ಹೊಂದಿದ್ದ ಈ ವ್ಯಾಪಾರಿ ವಿಕ್ರೋಲಿಯನ್ನ ಖರೀದಿಸ್ತಾರೆ. ಆದರೆ ಕೆಲವಾರು ಕಾರಣಗಳಿಂದ ಈ ವಿಷಯವು ಹೈಕೋರ್ಟ್ ಮೆಟ್ಟಿಲೇರುತ್ತೆ. 1914ರಲ್ಲಿ ಬಾಂಬೆ ಹೈಕೋರ್ಟ್ ಈ ಜಾಗವನ್ನ ಹರಾಜಿಗೆ ಕರೆದಾಗ ಮತ್ತೆ ಅದನ್ನ ಮತ್ತೊಬ್ಬ ಪಾರ್ಸಿ ಬಿಸ್ನೆಸ್ ಮೆನ್ ಅದನ್ನ ಕೊಂಡುಕೊಳ್ಳುತ್ತಾರೆ. ಅವರೇ ನಮ್ಮ ಇಂದಿನ ವಿಡಿಯೋದ ಹೀರೋ ಫಿರೋಜ್ ಶಾ ಗೋದ್ರೇಜ್. ಇವರು ಮುಂಬೈ ಹೈಕೋರ್ಟ್ನಿಂದ 3000 ಎಕರೆಯಷ್ಟು ಜಮೀನನ್ನ ಖರೀದಿಸಿದ್ರು. ಮತ್ತೆ ಅವರು 400 ಎಕರೆಯಷ್ಟು ಜಾಗವನ್ನ ಬಂಡೂಪ್ ನಾಹೂರ್ನಲ್ಲಿ ಕೊಂಡ್ರು. ಹೀಗೆ ಒಟ್ಟು 3400 ಎಕರೆ ಜಮೀನನ್ನ ಇವರು ಹೊಂದಿದ್ರು. ಅಂದ ಹಾಗೆ ಯಾರಿವರು ಫಿರೋಜ್ ಶಾ ಗೋದ್ರೇಜ್? ಇವರ ಮುಖ್ಯ ಕಂಪನಿಗಳು ಗೋದ್ರೇಜ್ ಲಾಕ್ಸ್, ಫ್ರಿಡ್ಜ್, ಹೀಗೆ ಹಲವಾರು. ಅದ್ರೇಶಿರ್ ಗೋದ್ರೇಜ್ ಇವರ ಒಡಹುಟ್ಟಿದವರು. ಈಗ ನಾವು ಈ ಲ್ಯಾಂಡ್ ಬಗ್ಗೆ ಹೇಳೋದಾದರೆ ಇದು 3400 ಎಕರೆ ಚದರ ಹೊಂದಿರುವ ಭೂಮಿ. 3000 ಎಕರೆ ವಿಕ್ರೋಲಿಯಲ್ಲಿನ ಭೂಮಿ ಹಾಗೂ 400 ಎಕರೆ ಬಂದೂಪ್ ನಿಹೂರ್ನ ಸಮೀಪದಲ್ಲಿರುವ ಪ್ರದೇಶ. ಇಲ್ಲಿರುವ 3000 ಎಕರೆಯಲ್ಲಿ 1750 ಎಕರೆ ಪ್ರದೇಶದಲ್ಲಿ ಮ್ಯಾಂಗ್ರೋವ್ ಮರಗಳ ಕಾಡನ್ನ ಬೆಳೆಸಲಾಗಿದೆ ಹಾಗೂ ಈ ಪರಿಸರಕ್ಕೆ ತಕ್ಕಂತೆ ಇರುವ ಮರಗಳನ್ನ ಈ ಕಾಡಿನಲ್ಲಿ ಬೆಳೆಸಲಾಗಿದೆ. ಇದರಿಂದ ಪರಿಸರಕ್ಕೆ ಒಳ್ಳೆಯದೇ ಆಗಿದೆ. ಆದರೆ ಸರ್ಕಾರ ಅದನ್ನ ಕಡಿಯುವ ಹಕ್ಕನ್ನ ಯಾರಿಗೂ ಕೂಡ ಕೊಡೋದಿಲ್ಲ. ಅಂದ ಹಾಗೆ ಈ ಗೋದ್ರೇಜ್ ಕಂಪನಿಗಳು ಈ ಫಾರೆಸ್ಟ್ ಭೂಮಿಯಿಂದ ಮಾಡೋದಕ್ಕೆ ಏನೂ ಇರಲಿಲ್ಲ. 3000 ಎಕರೆ ಭೂಮಿಯಲ್ಲಿ 1750 ಎಕರೆ ಪ್ರದೇಶದಲ್ಲಿ ಮರಗಳಿಂದ ಕಾಡು ಪ್ರದೇಶವಾಯಿತು. ಇನ್ನುಳಿದ 250ರಿಂದ 300 ಎಕರೆಯಷ್ಟು ಜಾಗ ಏನಾಯಿತು ಅಂತ ಹೇಳೋದಾದರೆ, ಈ 300 ಎಕರೆಯಷ್ಟು ಜಾಗವು ಸ್ಲಮ್ ಏರಿಯಾಗಳಾಗಿ ಮಾರ್ಪಟ್ಟವು. ಕಾನೂನು ಬಾಹಿರವಾಗಿ ಮಾರ್ಪಟ್ಟ ಈ ಸ್ಲಮ್ಗಳಲ್ಲಿ ನೆಲೆಯಿಲ್ಲದವರು ಜೀವನ ಕಟ್ಟಿಕೊಂಡ್ರು. ಗೋದ್ರೇಜ್ ಕಂಪನಿಯದ್ದೇ ಆದ ಈ ಜಾಗದ ಅಗತ್ಯತೆ ಬಂದಾಗ ಅವರು ಸ್ಲಮ್ ನಿವಾಸಿಗಳನ್ನ ಖಾಲಿ ಮಾಡಿಸಬಹುದಿತ್ತು. ಆದರೆ ಕೆಲವು ರಾಜಕೀಯ ಕಾರಣಗಳಿಂದ ಅದನ್ನ ಹಾಗೆ ಬಿಟ್ಟರು. ಇನ್ನುಳಿದ 1000 ಎಕರೆ ಭೂಮಿ ಮತ್ತು ವಿಕ್ರೋಲಿಯ ಪ್ರದೇಶದಲ್ಲಿ ಇದ್ದ ಭೂಮಿ ಉಳಿಯಿತು. ಇನ್ನು ಉಳಿದ ಆ ಜಾಗದ ಬಗ್ಗೆ ಮಾತನಾಡೋದಾದ್ರೆ ಮುಂಬೈನ FSI ರೂಲ್ನ ಪ್ರಕಾರ ಅದನ್ನ ಅಭಿವೃದ್ಧಿ ಮಾಡಲಾಗುತ್ತೆ. 1000 ಎಕರೆಯಷ್ಟು ಜಮೀನನ್ನ 4ರಿಂದ 5 ಪಟ್ಟು ಹೆಚ್ಚು ಅಭಿವೃದ್ಧಿಪಡಿಸಲಾಗುತ್ತೆ. ಅಂದರೆ ಸ್ಕ್ವೇರ್ ಫೀಟ್ನ ಲೆಕ್ಕಾಚಾರದಲ್ಲಿ ತೆಗೆದುಕೊಂಡಾಗ 219 ಮಿಲಿಯನ್ ಸ್ಕ್ವೇರ್ ಫೀಟ್ನಷ್ಟು ಜಾಗವನ್ನ ಅಭಿವೃದ್ಧಿಪಡಿಸಲಾಗುತ್ತೆ. ಆ ಏರಿಯಾದಲ್ಲಿ ಜಾಗದ ಮೊತ್ತ 20,000 ಪರ್ ಸ್ಕ್ವೇರ್ ಫೀಟ್ ಆಗುತ್ತದೆ. ಅಂದರೆ ಈ ರೀತಿ ನೋಡಿದರೆ ಈ ಜಾಗದ ಒಟ್ಟು ಬೆಲೆ 4,35,000 ಕೋಟಿ ರೂಪಾಯಿ. ಅಂದ ಹಾಗೆ ಇಲ್ಲಿವರೆಗೂ ಈ ಜಾಗವನ್ನ ಏನಕ್ಕೂ ಕೂಡ ಉಪಯೋಗಿಸಿಲ್ಲ ಅಂತಲ್ಲ. ಇಲ್ಲಿವರೆಗೂ ಗೋದ್ರೇಜ್ ಕಂಪನಿ ಹತ್ತಾರು ಕೈಗಾರಿಕೆಗಳನ್ನ ಶುರು ಮಾಡಿದೆ. Godrej security, Godrej Interio, Godrej aerospace ಮತ್ತು ಗೋದ್ರೇಜ್ ಟೂಲಿಂಗ್, ಹೀಗೆ ಹಲವು ಕೈಗಾರಿಕೆಗಳು ಆ ಜಾಗದಲ್ಲಿ ಬೆಳವಣಿಗೆ ಹೊಂದಿದೆ. ಇವಲ್ಲದೆ ಗೋದ್ರೇಜ್ ಇಲ್ಲಿ ಒಂದು IT park ಅನ್ನ ಕೂಡ ನಿರ್ಮಿಸಿದೆ. ಅದರ ಹೆಸರು ಗೋದ್ರೇಜ್ ಒನ್. ಇದರ ಹೊರತಾಗಿಯೂ ಇದು ತನ್ನ ವಾಣಿಜ್ಯ ಯೋಜನೆಗಳಿಂದಾಗಿ ಆಸ್ತಿಯನ್ನ ಇಲ್ಲಿ ಹೊಂದಿದೆ. ಗಾರ್ಡನ್ ಎನ್ಕ್ಲೇವ್, ಗೋದ್ರೇಜ್ ಪ್ಲಾಟಿನಾ ಮತ್ತು ಗೋದ್ರೇಜ್ ಗ್ರೀನ್ಸ್, ಹಾಗೆ ಕೆಲವು ವಸತಿ ಯೋಜನೆಗಳು ಕೂಡ ಇದೆ. ಮತ್ತು ಗೋದ್ರೇಜ್ ಮೆಮೋರಿಯಲ್ ಹಾಸ್ಪಿಟಲ್ ಇದೆ. ಇದರಲ್ಲಿ ಅವರದೇ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವವರಿಗೆ ರೆಸಿಡೆನ್ಸಿಯಲ್ ಸ್ಕೂಲ್, ಸೊಸೈಟಿ ಮತ್ತು ಗಾರ್ಡನ್ಗಳನ್ನ ಇದೇ ಜಾಗದಲ್ಲಿ ಕಟ್ಟಲಾಗಿದೆ. ಇಷ್ಟೆಲ್ಲ ಕಟ್ಟಲು ಏನಿಲ್ಲವೆಂದರೂ 25ರಿಂದ 30 ಎಕರೆಯಷ್ಟು ಜಾಗ ಮಾತ್ರ ಸಂದಿರಬಹುದು. ಇನ್ನುಳಿದ ಅಷ್ಟು ಎಕರೆ ಜಾಗ ಖಾಲಿಯಾಗಿಯೇ ಉಳಿದಿದೆ. ಆ ಜಾಗಕ್ಕಾಗಿ ಆಗುತ್ತಿರುವ ಜಗಳಗಳಾದರೂ ಏನು? ಹಾಗೇನಾದರೂ ಜಗಳಗಳಿದ್ರೆ ಒಂದು ಇಟ್ಟಿಗೆ ಇಡುವಷ್ಟು ಜಾಗವನ್ನ ಕೂಡ ಗೋದ್ರೇಜ್ ಕಂಪನಿ ಬಿಡ್ತಾ ಇರಲಿಲ್ಲ. ಹಾಗಾದ್ರೆ ಜಗಳಗಳಿದ್ರೂ ಸಹ ಅದು ಯಾರ ನಡುವೆ? ಹಾಗೆ ನೋಡಿದ್ರೆ ಫಿರೋಜ್ ಶಾ ಅವರೇ ಇಷ್ಟೆಲ್ಲ ಎಕರೆ ಭೂಮಿಯನ್ನ ಖರೀದಿಸಿರೋದು. ಅವರಿಗೆ 4 ಜನ ಮಕ್ಕಳು. ಇದರಲ್ಲಿ ನಾವಿಂದು ಮಾತನಾಡಲು ಹೊರಟಿದ್ದು ನಮ್ಮ ಈ ಕತೆಗೆ ಕನೆಕ್ಟ್ ಆಗುವಂತಹ ಇಬ್ಬರ ಬಗ್ಗೆ. ಇವರಲ್ಲಿ ಒಬ್ಬರು ಬುರ್ಜೂರ್ ಗೋದ್ರೇಜ್, ಅವರಿಗೆ ಇಬ್ಬರು ಮಕ್ಕಳು, ಆದಿ ಗೋದ್ರೇಜ್ ಮತ್ತು ನದೀರ್ ಗೋದ್ರೇಜ್. ಇನ್ನೊಬ್ಬರು ನಾವಲ್ ಗೋದ್ರೇಜ್, ಇವರಿಗೂ ಇಬ್ಬರು ಮಕ್ಕಳು, ಜಮಶದ್ ಗೋದ್ರೇಜ್ ಮತ್ತು ಸ್ಮಿತಾ ಗೋದ್ರೇಜ್. ಕಲಹಗಳೇನೇ ಇದ್ರೂ ಸಹ ಇವರ ಮಧ್ಯೆ, ಈ 4 ಮೊಮ್ಮಕ್ಕಳ ಮಧ್ಯೆ ನಡೆಯುವಂಥದ್ದು. ಅಂದ ಹಾಗೆ ಇವರ ಮಧ್ಯೆ ನಡೆದ ವಿವಾದವೇನು? ನದೀರ್ ಗೋದ್ರೇಜ್ ಹೇಳುವ ಹಾಗೆ ಒಂದು ಕಡೆಯ ಭೂಮಿ ಆದಿ ಗೋದ್ರೇಜ್ಗೆ ಸೇರುವಂಥದ್ದು. ಅವರಿಗೆ ಇರುವ ಈ ಕಂಪನಿಯ ಶೇರ್ಸ್ ಗೋದ್ರೇಜ್ ಹೆಸರಿನಲ್ಲಿದೆ. ಹೇಗೆ ಹೀರಾ ನಂದಾನಿಯು ಪಾವಾಯ್ ಯೋಜನೆಗಳನ್ನ ಕಟ್ಟಿದ್ದರೂ ಅದು ಬೆಳೆದು ಈಗ ಮುಂಬೈನ ದೊಡ್ಡ ಬಿಲ್ಡರ್ ಕಂಪನಿಯಾಗಿದೆ. 1000 ಎಕರೆ ಜಮೀನನ್ನ ಅಭಿವೃದ್ಧಿಗೊಳಿಸಿದ್ರೆ ಗೋದ್ರೇಜ್ ಕಂಪನಿ ಇವರಿಗಿಂತ 4ರಷ್ಟು ಪಟ್ಟು ದೊಡ್ಡ ಬಿಲ್ಡರ್ಸ್ ಕಂಪನಿ ಆಗುತ್ತೆ. ಆದರೆ ಅವರು ಹೇಳುವ ಪ್ರಕಾರ 300 ಎಕರೆ ಸ್ಲಮ್ ಆಗಿ ಮಾರ್ಪಾಡಾಗಿದೆ. ಇನ್ನು 1750 ಎಕರೆಯಷ್ಟು ಜಾಗ ಫಾರೆಸ್ಟ್ ಲ್ಯಾಂಡ್ ಆಗಿದೆ. ಅದರ ಬಗ್ಗೆ ಚಿಂತಿಸಿ ಪ್ರಯೋಜನವಿಲ್ಲ.
ಆದರೆ ಉಳಿದ 1000 ಎಕರೆಯನ್ನ ಅಭಿವೃದ್ಧಿ ಮಾಡಲೇಬೇಕು. ಈ ಕಡೆ ಜಮ್ಶದ್ ಮತ್ತು ಸ್ಮಿತಾ ಗೋದ್ರೇಜ್ ಹೇಳುವ ಪ್ರಕಾರ ಇಷ್ಟೆಲ್ಲ ಟ್ರಾಫಿಕ್ ಮಾಲಿನ್ಯಗಳಿಂದ ಇರುವ ಜಾಗ ಮುಂಬೈ, ಅದರಿಂದ ಈ ಫಾರೆಸ್ಟ್ ಏರಿಯಾ ಇರೋದು ವಾತಾವರಣಕ್ಕೆ ಅನುಕೂಲವೇ ಆಗಿದೆ. ಈ 1000 ಎಕರೆ ಜಾಗವನ್ನ ನಾವು ಬಳಸಿ ಮತ್ತಷ್ಟು ಮಲಿನ ಮಾಡೋದಕ್ಕಿಂತ ಅದು ಹಾಗೇ ಉಳಿಯಲಿ ಎಂಬುದು ಇವರ ವಾದ. ಈ ಎರಡು ಗುಂಪುಗಳ ನಡುವೆ ನಡೆದ ವಿವಾದಕ್ಕೆ ಗೋದ್ರೇಜ್ ಒಂದು ತೀರ್ಮಾನಕ್ಕೆ ಬರುತ್ತಾರೆ. 4 ಜನ ಮೊಮ್ಮಕ್ಕಳು ಸಮಾನವಾಗಿ ಜಾಗವನ್ನ ಹಂಚಿಕೊಳ್ಳಿ, ಎರಡು ಗುಂಪಿಗೂ ತಲಾ 500 ಎಕರೆ ಭೂಮಿಯನ್ನ ಕೊಟ್ಟರೆ ಮತ್ತೆ ಅದು ಸರಿ ಹೋಗದು ಎಂದು ಮಕ್ಕಳು ತಮ್ಮಲ್ಲೇ ಮಾತನಾಡಿಕೊಂಡು ಉಳಿದ ಭೂಮಿಯನ್ನ ಹಾಗೆ ಇಡುವ ನಿರ್ಧಾರ ಮಾಡ್ತಾರೆ. ಇದರ ವಿಚಾರವಾಗಿ ಈಗ ವಾದ ವಿವಾದಗಳು ನಡೆಯುತ್ತಾ ಇದೆ. ಇದಕ್ಕೆ ಪರಿಹಾರ ಹುಡುಕಲು ಆದಿ ಗೋದ್ರೇಜ್ ಅವರ ಗುಂಪು ಲಾಯರ್ ಜಿಯಾ ಮೋದಿ ಮತ್ತು ಅವರ ಒಳ್ಳೆಯ ಗೆಳೆಯ ನಿತೇಶ್ ಕೆಂಪಾಗಿ, ಹಾಗೆ ಸ್ಮಿತಾ ಗುಂಪು ಸಿರಿಲ್ ಶ್ರಾಫ್ ಮತ್ತು ಉದಯ್ ಕೋಟಕ್ ಇವರೆಲ್ಲರೂ ಸೇರಿ ಈ ವಿವಾದವನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಎರಡೂ ಗುಂಪು ಖುಷಿ ಪಡುವಂತಹ ನಿರ್ಣಯಕ್ಕೆ ಬಂದಿದ್ದಾರೆ. ಇಬ್ಬರ ನಡುವೆ 100 ಗಜ ಜಾಗಕ್ಕಾಗಿ ಜಗಳ ನಡೆಯುವ ಕಾಲ ಇದು. ಅಂತಹ ಜನರ ಮಧ್ಯೆ ಗೋದ್ರೇಜ್ ಅದೇನೇ ವಿವಾದಗಳಿದ್ರೂ ನಾವು ಮನೆಯೊಳಗೆ ಕೂತು ಬಗೆಹರಿಸಿಕೊಳ್ಳುತ್ತೇವೆ, ಯಾಕಂದ್ರೆ ಸಮಾಜದಲ್ಲಿನ ಜನರ ಬಗ್ಗೆ ನಮಗೆ ಗೌರವವಿದೆ. ಅದಕ್ಕಾಗಿಯೇ ಅವರಿಬ್ಬರ ನಡುವೆ ಯಾವುದೇ ಅವಹೇಳನಕಾರಿ ಹೇಳಿಕೆ ಆಗಲಿ ಲೀಗಲ್ ಆಕ್ಷನ್ಗಳಾಗ್ಲಿ ಹೊರಡಿಸಿಲ್ಲ. ಕೊನೆಗೂ ಅಣ್ಣ ತಮ್ಮಂದಿರು ಹೇಗೋ ಒಂದಾಗುತ್ತಾರೆ. ಎಲ್ಲರೂ ಜೊತೆ ಸೇರಿ ಚಾರಿಟಿ ಟ್ರಸ್ಟ್ಗಳನ್ನ ನಡೆಸುತ್ತಿದ್ದಾರೆ. ಈಗ ಇವರ ಮಧ್ಯೆ ಒಂದು ಒಪ್ಪಂದವಿದೆ. ಅದೇನಂದ್ರೆ ಎರಡು ಗುಂಪುಗಳು ಕಂಪನಿಯ ಡೈರೆಕ್ಟರ್ ಹೇಳುವ ಹಾಗೆ ಕೇಳಬೇಕು. ಅಂದ ಹಾಗೆ ಇವರು ಒಂದೇ ಫ್ಯಾಮಿಲಿಗೆ ಸೇರಿದವರು, ಕೊನೆಗೆ ಒಂದಾಗ್ಲೇಬೇಕು ಅಲ್ವೇ? ಈ ಒಂದು ಕೇಸ್ ಸ್ಟಡಿಯಿಂದ ಅರ್ಥವಾಗುವ ಅಂಶವೇನೆಂದರೆ land is the best investment in life. ಯಾವುದನ್ನೇ ಆಗಲಿ ಸರಿಯಾದ ಸಮಯ ಹಾಗೂ ಸರಿಯಾದ ರೀತಿಯಲ್ಲೇ ತೆಗೆದುಕೊಳ್ಳಬೇಕು. ಅದು ಚಿನ್ನವೇ ಆಗಿರಲಿ, ಭೂಮಿಯೇ ಆಗಿರಲಿ. ಹಾಗೆ ಅದನ್ನ ಆದಷ್ಟು ನಮ್ಮ ಜೀವನದ ಪರ್ಯಂತ ಉಳಿಸಿಕೊಳ್ಳುವಂತಿರಬೇಕು. ಇವೆಲ್ಲವೂ ಭವಿಷ್ಯದಲ್ಲಿ ನೀವು ಹಾಕಿದ ಬಂಡವಾಳಕ್ಕೆ ತಕ್ಕಂತಹ ಪ್ರತಿಫಲವನ್ನ ಖಂಡಿತವಾಗಿಯೂ ನೀಡುತ್ತೆ. ಒಮ್ಮೆ ಯೋಚಿಸಿ, ಅವಶ್ಯಕತೆ ಇಲ್ಲದೆ ಕಾರನ್ನ ತೆಗೆದುಕೊಳ್ಳುವ ಬದಲು, ಬೇಡದ ವಸ್ತುಗಳನ್ನ ಕೊಳ್ಳುವ ಬದಲು ಅದೇ ಹಣದಲ್ಲಿ ಭೂಮಿಯನ್ನಾದರೂ ಖರೀದಿಸಿದ್ರೆ ಮುಂದೆ ಅದು ಉಪಯೋಗಕ್ಕೆ ಬರುತ್ತದೆ. ಹೇಗೆ ಗೋದ್ರೇಜ್ ಕಂಪನಿಯ ಕಿರಿಯರು ಹಿರಿಕರು ಹೇಳಿದಂತೆ ತಮ್ಮಲ್ಲಿಯೇ ಅವರ ವಿವಾದಗಳನ್ನ ಬಗೆಹರಿಸಿಕೊಳ್ಳುವ ತೀರ್ಮಾನ ಮಾಡಿದ್ರು. ಹಾಗೆ ನಾವು ಚಿಕ್ಕ ವಿಷಯಗಳಿಗೆ ವಿವಾದ ಸೃಷ್ಟಿಸದೆ ನಮ್ಮ ನಮ್ಮಲ್ಲಿಯೇ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಚಿಂತಿಸಬೇಕು. ಇದಿಷ್ಟು ಗೋದ್ರೇಜ್ ಕಂಪನಿಯ ಹುಟ್ಟಿನ ಹಿಂದಿರುವ ಬಗೆಗಿನ ಮಾಹಿತಿ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.